ಹಾಯ್ ಎವ್ರಿವನ್, ನಾನು ನಿಮ್ಮ Nayana Jagadish gowda. ಈಗ ಅಂಗನವಾಡಿಯಲ್ಲಿ ಸಿಗುವ ಮಿಲ್ಕ್ ಪೌಡರಿಂದ ಹೇಗೆ ಸಾಫ್ಟ್ ಸಾಫ್ಟ್ ಗುಲಾಬ್ ಜಾಮೂನ್ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಅದಕ್ಕೆ ಬೇಕಾಗಿರೋದು 2 ಕಪ್ ಹಾಲಿನ ಪೌಡ್ರು, 1 ಕಪ್ ಸಕ್ಕರೆ, ಏಲಕ್ಕಿ, ಕೇಸರಿ, 1 ಕಪ್ ಎಣ್ಣೆ, ಬೇಕಾಗಿರುವಷ್ಟು ಹಾಲು. ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಈಗ 2 ಕಪ್ ಹಾಲಿನ ಪೌಡ್ರ್ ಹಾಕ್ಕೊಂಡು ಹಾಕಿ, ಯಾವುದೇ ಸ್ವೀಟ್ ಆದರೂ ಸ್ವಲ್ಪ ಉಪ್ಪನ್ನು ಹಾಕಿದರೆ ತುಂಬಾ ರುಚಿಯಾಗಿರುತ್ತೆ. ಸೊ ಉಪ್ಪನ್ನು ಹಾಕಿ ಸಾಫ್ಟ್ ಸಾಫ್ಟಾಗಿ ಹಾಲು ಹಾಕಿ, ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಕಲಸಿ. ಗೋಧಿ ಹಿಟ್ಟು ಕಲಸ್ದಂಗೆ ಕಲಿಸ್ಬಾರ್ದು, ಅದನ್ನು ಮೃದುವಾಗಿ ಸಾಫ್ಟಾಗಿ ಕಲಿಸ್ಬೇಕು. ದಯವಿಟ್ಟು ಎಲ್ಲ ಸಾಫ್ಟಾಗಿ ಕಲಸಿ. ಈಗ ಹೇಗೆ ರೆಡಿಯಾಗಿದೆ ನೋಡಿ. ಇದನ್ನು ಒಂದು 5 ನಿಮಿಷ ಇಟ್ಟು ಈಗ ಸಕ್ಕರೆ ಪಾಕ ಮಾಡೋಣ. ಅದಕ್ಕೊಂದು ಬಾಣಲೆ ಇಟ್ಟು 1 ಬೌಲ್ ಸಕ್ಕರೆ ಹಾಕಿ, ಅರ್ಧ ಬೌಲ್ ನೀರು ಹಾಕಿ ಸಕ್ಕರೆ ಕರಗಬೇಕು. ಅದು ಸ್ವಲ್ಪ ಸ್ವಲ್ಪ ಪಾಕ ಬಂದರೆ ಸಾಕು. ನನಗೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಈಗ ಸಕ್ಕರೆ ಪಾಕ ಹೇ ಥರ ಕುದೀತಾ ಇದೆ ನೋಡಿ. ಏಲಕ್ಕಿ ಪುಡಿ ಹಾಕಿ ಗಮ್ ಅನ್ನುತ್ತೆ. ಮತ್ತು ಕೇಸರಿ ಒಂದು ಚಿಟಿಕೆ ಹಾಕಿದ್ದೇನೆ. I am sorry, ಇದು ನಿಂಬೆ ರಸ ಹಾಕಬೇಕಾಗಿತ್ತು, ಅದನ್ನು ಹಾಕಿಲ್ಲ. ಈಗ ಹೇಗೆ ಬಂದಿದೆ ಅಂತ ನೋಡಿ. ಈಗ ಅದನ್ನು ಕೈಲಿ ತಗೊಂಡು ಸ್ಟಿಕ್ಕಿ ಸ್ಟಿಕ್ಕಿ ಆಗುತ್ತೆ. ಸ್ಟಿಕ್ಕಿ ಸ್ಟಿಕ್ಕಿ ಆದಾಗ ನೋಡಿ. ಈಗ ಉಂಡೆ ಮಾಡೋಣ. ಉಂಡೆನ ಕ್ರ್ಯಾಕ್ ಆಗದಿರೋ ರೀತಿ ಮಾಡಬೇಕು. ರೌಂಡಾಗಿ ಪ್ರೆಸ್ ಮಾಡ್ತಾ ಮಾಡಿ, ಸೂಪರಾಗಿ ಬರುತ್ತೆ. ಈಗ ತುಂಬಾ ಉಂಡೆಗಳು ರೆಡಿಯಾಗಿದೆ. ಈಗ ಇದನ್ನು ಲೋ ಫ್ಲೇಮಲ್ಲಿ ಗ್ಯಾಸ್ ಮೇಲೆ ಬಾಣಲಿಯನ್ನಿಟ್ಟು ಎಣ್ಣೆ ಹಾಕಿ ಲೋ ಫ್ಲೇಮಲ್ಲಿ ಅದನ್ನು ಕರಿಬೇಕು. ಇಲ್ಲ ಅಂದರೆ ಅದು ಒಳಗಡೆಯಿಂದ ಬೇಯೋದಿಲ್ಲ. ಹೈ ಫ್ಲೇಮಲ್ಲಿ ಬೇಯಿಸಿದರೆ ಅದು ಎಲ್ಲ ಕರಕಲಾಗೋಗುತ್ತೆ. ಅದಕ್ಕೆ ಲೋ ಫ್ಲೇಮ್ ಇಟ್ಟು ಅದನ್ನು ಕರೀಲಿ. ಅದು ತುಂಬ ಇದಾಗಿ ಲೋ ಫ್ಲೇಮ್ ಅಂದರೆ ಲೋ ಫ್ಲೇಮಲ್ಲಿ ಇಟ್ಟು ಕರಿಬೇಕು. ಈಗ ನೋಡಿ ಹೆಂಗೆ ಆಗ್ತಾಯಿದೆ ಅಂತ, ತುಂಬ ಚೆನ್ನಾಗಿ ಆಗ್ತಾಯಿದೆ. ಇದನ್ನು ಸಕ್ಕರೆ ಪಾಕಕ್ಕೆ ಹಾಕಬೇಕು. ಸಕ್ಕರೆ ಪಾಕಕ್ಕೆ ಹಾಕೋಕ್ಕಿಂತ ಮುಂಚೆ ಇನ್ನೊಂದು ವಿಷಯ, ಸಕ್ಕರೆ ಪಾಕ ಸ್ವಲ್ಪ ಬಿಸಿ ಇರಬೇಕು, ಆಗ ಗುಲಾಬ್ ಜಾಮೂನ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇನ್ನೊಂದು ಬ್ಯಾಚ್ ಇದೆ, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಲೋ ಫ್ಲೇಮಲ್ಲಿಟ್ಟು ಕರೀರಿ. ಈಗ ಗುಲಾಬ್ ಜಾಮೂನ್ ಹೇಗಾಗಿದೆ ನೋಡಿ. ಅದನ್ನು 15 ಮಿನಿಟ್ಸ್ ಮುಚ್ಚಿಟ್ಟು ಆಮೇಲೆ ತೆಗ್ದಿದ್ದೀವಿ. ಹೇಗಾಗಿದೆ ನೋಡಿ, ಸಾಫ್ಟ್ ಸಾಫ್ಟ್ ಗುಲಾಬ್ ಜಾಮೂನ್ ಸೂಪರಾಗಿದೆ. ಇದು ಮೊದಲನೇ ವಿಡಿಯೋ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.